ನಮಸ್ಕಾರ, Manasare Kannada YouTube ಚಾನಲ್ಗೆ ಸ್ವಾಗತ. ಹೆಂಗಸರ ಬಾಯಲ್ಲಿ ಗುಟ್ಟು ನಿಲ್ಲೋದಿಲ್ಲ ಯಾಕೆ? ಇದು ಯುಧಿಷ್ಠಿರ ಕೊಟ್ಟಂತಹ ಶಾಪ. ಹಾಗಾಗಿ ಹೆಂಗಸರ ಬಾಯಲ್ಲಿ ಗುಟ್ಟು ನಿಲ್ಲೋದಿಲ್ಲ. ಆ ಶಾಪವನ್ನು ಯುಧಿಷ್ಠಿರ ಯಾವ ಸಂದರ್ಭದಲ್ಲಿ ಕೊಟ್ಟಿದ್ದು, ಏತಕ್ಕಾಗಿ ಕೊಟ್ಟಿದ್ದು ಅಂತ ನೋಡೋಣ. ಮಹಾಭಾರತ ಮುಗಿದ ಮೇಲೆ ಪಾಂಡವರು ಧೃತರಾಷ್ಟ್ರನ ಬಳಿ ಬರ್ತಾರೆ ಹಾಗೂ ಯುದ್ಧದಲ್ಲಿ ಸತ್ತಂತಹ ಮತ್ತು ಕಾಣೆಯಾದವರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಸತ್ತವರನ್ನೆಲ್ಲ ಸುಟ್ಟು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಅಂತ್ಯ ಸಂಸ್ಕಾರ ಮಾಡಿ ಶ್ರಾದ್ದ ಮಾಡುವಾಗ ಕೌರವ ಸ್ತ್ರೀಯರು ತಮ್ಮ ತಮ್ಮ ಪತಿಗಳಿಗೆ ತರ್ಪಣವನ್ನು ಬಿಡ್ತಾ ಇರ್ತಾರೆ. ಆಗ ಕರ್ಣನಿಗೆ ತರ್ಪಣವನ್ನು ಬಿಡೋದಕ್ಕೆ ಯಾರು ಇರೋದಿಲ್ಲ. ಆ ಸಂದರ್ಭದಲ್ಲಿ ಕುಂತಿ ಪಾಂಡವರಿಗೆ ಹೇಳ್ತಾಳೆ, ಕರ್ಣ ನಿಮ್ಮ ಜ್ಯೇಷ್ಠ ಸಹೋದರ, ಅವನಿಗೂ ತರ್ಪಣ ಬಿಡಿ ಅಂತ ಹೇಳ್ತಾಳೆ. ಆಗ ಪಾಂಡವರು ಕರ್ಣ ನಮ್ಮ ಸಹೋದರನೇ, ಹೇಗೆ ಹಾಕ್ತಾನೆ ಅಂತ ಕೇಳ್ತಾರೆ. ಆಗ ಕುಂತಿ ತನ್ನ ಕಥೆಯನ್ನ ಹೇಳ್ತಾಳೆ. ಕರ್ಣನು ಕುಂತಿಯ ಮಗ ಅನ್ನುವ ಸತ್ಯ ತಿಳಿಯುತ್ತದೆ. ಆಗ ಯುಧಿಷ್ಠಿರನಿಗೆ ತುಂಬ ಬೇಸರವಾಗುತ್ತೆ. ಈ ಸತ್ಯವನ್ನ ನೀನು ಮುಂಚೆಯೇ ಯಾಕೆ ಹೇಳಲಿಲ್ಲ ಅಂತ ಬೇಸರಗೊಳ್ತಾನೆ. ಈ ವಿಷಯವನ್ನ ನೀನು ಮುಂಚೆಯೇ ಹೇಳಿದ್ದರೆ ಈ ಯುದ್ಧವೇ ತಪ್ಪುತ್ತಿತ್ತು ಅಂತ ಬೇಸರಗೊಂಡು ಸೋದರ ತರ್ಪಣವನ್ನ ಬಿಡ್ತಾನೆ. ಬಿಟ್ಟ ನಂತರ ತಾಯಿ ಕುಲಕ್ಕೆ ಒಂದು ಶಾಪವನ್ನು ಕೂಡ ನೀಡ್ತಾನೆ. ಆ ಶಾಪವೇ ಇದು, ಇನ್ನು ಹೆಂಗಸರ ಬಾಯಲ್ಲಿ ಗುಟ್ಟು ನಿಲ್ಲುವುದು ಬೇಡ ಅಂತ ಶಾಪವನ್ನ ಇಡ್ತಾನೆ. ಕರ್ಣ ಕುಂತಿಯ ಮಗನೆಂಬ ಸತ್ಯವನ್ನ ಮುಚ್ಚಿಟ್ಟಿದ್ದು ಮಹಾಭಾರತದ ಯುದ್ಧ ಅಂತ್ಯದಲ್ಲಿ ಕರ್ಣನು ಕೂಡ ಸತ್ತ ಮೇಲೆ ಈ ವಿಷಯವನ್ನ ಕುಂತಿ ಹೇಳ್ತಾಳೆ. ಆಗ ಯುಧಿಷ್ಠಿರ ಕೊಟ್ಟಂತಹ ಶಾಪ ಇದು, ಹೆಂಗಸರ ಬಾಯಿಯಲ್ಲಿ ಇನ್ನು ಗುಟ್ಟು ನಿಲ್ಲುವುದು ಬೇಡ ಎನ್ನುವಂತಹ ಶಾಪವನ್ನು ಕೊಡ್ತಾನೆ. ಅಂದಿನಿಂದ ಇಂದಿನವರೆಗೂ ಕೂಡ ಹೆಂಗಸರ ಬಾಯಿಯಲ್ಲಿ ಯಾವುದೇ ಗುಟ್ಟುಗಳು ಇದ್ದರೂ ಕೂಡ ನಿಲ್ಲೋದಿಲ್ಲ ಅನ್ನುವಂತಹ ಮಾತು ಎಷ್ಟು ಸತ್ಯ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಮಾಹಿತಿ ಮತ್ತು ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.